ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ಈ ಬೆಳಗಿನ ಸುದ್ದಿಯ ಮೇಲಿನ ಕ್ಷಕಿರಣ. ನಾನು Shashidhar Bhat. ತಮಗೆಲ್ಲ ಈ ಬೆಳಗು, ಈ ದಿನ ಒಳ್ಳೆಯದಾಗಲಿ. ಇದು ಸುದ್ದಿ ಟಿವಿಯ ಡಿಜಿಟಲ್ ಚಾನಲ್. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಈ ಒಂದು ಇಂಡಿಪೆಂಡೆಂಟ್ ಜರ್ನಲಿಸಮ್ ಏನಿದೆ, ಸ್ವತಂತ್ರ ಪತ್ರಿಕೋದ್ಯಮದ ಅನಿವಾರ್ಯತೆ ಇದೆ. ನಮ್ಮದು ಒಂದು ರೀತಿಯಲ್ಲಿ ಅಡಗುತ್ತಿರುವ ಧ್ವನಿ ಅಂತ ನನಗೆ ಅನಿಸುತ್ತೆ. ಎಲ್ಲ ಮಾಧ್ಯಮಗಳು ಒಂದೇ ರೀತಿ ಮಾತನಾಡುವಾಗ ನಾವು ವಿಭಿನ್ನವಾಗಿ ಮಾತನಾಡಿದ ತಕ್ಷಣ ನಮ್ಮ ಮೇಲೆ ದಾಳಿಗಳು ಪ್ರಾರಂಭ ಆಗ್ತವೆ. ಸೊ ನಮ್ಮನ್ನು ಕಾಲೆಳೆಯುವವರು, ಬೈಯುವವರು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನು ಉಳಿಸಿಕೊಳ್ಳಬೇಕಾದ್ದು ಬಹಳ ಮುಖ್ಯವಾದ. ಅದು ಸಾರ್ವಜನಿಕರ ಬೆಂಬಲ ಇದ್ದರೆ ಮಾತ್ರ ನನ್ನಂಥವರ ಧ್ವನಿ ಉಳಿಯುತ್ತೆ. ಇಲ್ಲದಿದ್ದರೆ ಸಾವಕಾಶವಾಗಿ ನನ್ನಂಥವರ ಧ್ವನಿ ಅಡಗಿ ಹೋಗುತ್ತೆ. ಈ ಧ್ವನಿಯನ್ನು ಉಳಿಸಬೇಕಾದ್ದು ಸಮಾಜದ ಕರ್ತವ್ಯ. ಬೇಡಪ್ಪ, ನಿನ್ನ ಧ್ವನಿಯನ್ನು ಅಡಗಿಸ್ತಿದ್ದಾರೆ, ಮುಚ್ಕೊಂಡು ಹೋಗು ಅಂದರೆ ನನ್ನಂಥವ್ರು ಮುಚ್ಕೊಂಡು ಹೋಗ್ಬೇಕು, ಬೇರೆ ದಾರಿ ಇಲ್ಲ. ಆದರೆ ಹೇಳುವುದನ್ನು ಹೇಳಲೇಬೇಕು ಅಂತ ನಂಬುದವನ್ನ, ನನಗೆ ಅನಿಸಿದ್ದನ್ನು, ಪ್ರಾಮಾಣಿಕವಾಗಿ ಅನಿಸಿದ್ದನ್ನು ನಾನು ಹೇಳಬೇಕು. ಈ ಪ್ರಾಮಾಣಿಕತೆ ಅನ್ನುವುದೇಂದರೆ ಇದರ ಮೇಲೆ ಯಾವುದೇ ಪ್ರಭಾವ ಬೀರಕೂಡದು. ಸಮಾಜದಲ್ಲಿ ಚರ್ಚೆ ನಡಿಬೇಕು, ಸಮಾಜದಲ್ಲಿ ಪ್ರಶ್ನೆಗಳು ಮೂಡಬೇಕು. ಪ್ರಶ್ನೆಗಳು ಇಲ್ಲದ ಸಮಾಜ ಇರುತ್ತಲ್ಲ, ಆ ಸಮಾಜ ನಾಶ ಆಗ್ತಾ ಹೋಗುತ್ತೆ. ಒಂದು ಸರ್ವಾಧಿಕಾರಿ ವ್ಯವಸ್ಥೆ ಇದ್ದರೆ ಆ ವ್ಯವಸ್ಥೆಯಲ್ಲಿ ಸರ್ವಾಧಿಕಾರಿ ಮನಸ್ಥಿತಿಯನ್ನು ಪ್ರಶ್ನಿಸುವ, ವಿರೋಧಿಸುವ ಇದೇನಿದೆ ಅದು ಬಹಳ ಮುಖ್ಯವಾದ್ದು. ಅದು ನಡಿಲೇಬೇಕು ಅಂತ ನಂಬಿದ್ದರೆ ನನ್ನದು ಒಂಟಿ ಧ್ವನಿ ಆದರೂ ನನಗೇನು ಬೇಸರ ಇಲ್ಲ. ನನ್ನ ಧ್ವನಿ ಏನಿದೆ ಆ ಧ್ವನಿ ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಅದಕ್ಕೆ ತಮ್ಮ ಬೆಂಬಲ ಇರಲಿ. ಸೊ ಇವತ್ತಿನ ಎಲ್ಲ ಪತ್ರಿಕೆಗಳನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಸೊ ಪತ್ರಿಕೆಗಳಲ್ಲಿ ಬಹಳ ಪ್ರಮುಖವಾದ ಸುದ್ದಿಗಳು ಯಾವುವು ಅನ್ನೋದು. ಗುಜರಾತ್ನಿಂದ ಒಂದು ಸುದ್ದಿ ಬಂದಿದೆ. ಗುಜರಾತ್ನಲ್ಲಿ ಸದ್ಯದಲ್ಲೇ ಚುನಾವಣೆ ಬರ್ತಾ ಇದೆ. ಆ ಸುದ್ದಿ ಏನು? ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಸಮಿತಿ ರಚನೆ, ಚುನಾವಣೆಗೆ ಮುನ್ನ ಗುಜರಾತ್ ಸರ್ಕಾರದ ತೀರ್ಮಾನ. ಇದು ಇವತ್ತಿನ ಬಹಳ ಪ್ರಮುಖ ಸುದ್ದಿ. ವಿಧಾನಸಭಾ ಚುನಾವಣೆಯ ದಿನಾಂಕ ಘೋಷಣೆ ಹತ್ತಿರವಾಗ್ತಾ ಇರುವ ಬೆನ್ನಲ್ಲೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸುವ ಸಂಬಂಧ ಸಮಿತಿ ರಚಿಸಲು ಗುಜರಾತ್ ಸರ್ಕಾರ ಮುಂದಾಗಿದೆ ಅನ್ನೋದು ಸುದ್ದಿ. ಸೊ ಗುಜರಾತ್ನ ಚುನಾವಣೆಯನ್ನು ಯಾಕೆ ಇನ್ನೂ ಘೋಷಿಸಿಲ್ಲ ಅನ್ನೋದು ಪ್ರಶ್ನೆ. ಹಿಮಾಚಲ ಪ್ರದೇಶದ ಚುನಾವಣೆಯನ್ನು ಘೋಷಿಸಿದ ಸಂದರ್ಭದಲ್ಲೇ ಈ ಒಂದು ಚುನಾವಣೆಯ ಘೋಷಣೆ ಆಗತ್ತೆ ಅಂತ ನಂಬಲಾಗಿತ್ತು, ಆದರೆ ಅದು ಆಗಿಲ್ಲ. ಅದು ಯಾಕೆ? ಅದಕ್ಕೆ ರಾಜಕೀಯ ಕಾರಣಗಳಿವೆಯೇ ಇಲ್ಲವೇ ಅದು ಬೇರೆ ಪ್ರಶ್ನೆ. ಯಾಕಂದರೆ ಇವತ್ತಿನ ಚುನಾವಣಾ ಆಯೋಗ ಸ್ವತಂತ್ರವಾದ ಚುನಾವಣಾ ಆಯೋಗವೇ ಅನ್ನುವ ಪ್ರಶ್ನೆ ನಮ್ಮದಿದೆ. ಇಡೀ ಚುನಾವಣಾ ಆಯೋಗದ ಇತಿಹಾಸದಲ್ಲಿ TN Seshan ಅವರು ಮಾತ್ರ ಪ್ರಭುತ್ವದ ನಿಯಂತ್ರಣದಿಂದ ಚುನಾವಣಾ ಆಯೋಗವನ್ನು ಹೊರಗೆ ತರುವ ಯತ್ನ ನಡೆಸಿದರು. ಅದಾದ ಮೇಲೆ ಅಂಥ ಯತ್ನಗಳು ನಡೆದಿಲ್ಲ. ಚುನಾವಣಾ ಆಯೋಗ ಸರ್ಕಾರದ ಅಧೀನ ಸಂಸ್ಥೆಯಂತೆ ಕೆಲಸ ಮಾಡ್ತಿದೆ ಅನ್ನೋದು ನಮಗೆಲ್ಲ ಗೊತ್ತು. ಎನಿವೆ ಗುಜರಾತ್ ಯಾಕೆ ಮಾಡಿಲ್ಲ ಅಂತ ಇದೇ ಸುದ್ದಿಯಲ್ಲಿ ಮುಂದಿನ ಭಾಗವನ್ನು ನೋಡೋಣ. ಶನಿವಾರ ಇಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸಮಿತಿ ರಚಿಸುವ ಮಹತ್ವದ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಚುನಾವಣಾ ನೀತಿ ಸಮಿತಿ ಜಾರಿಯಾಗುವುದಕ್ಕೆ ಮೊದಲು ಸಮಿತಿಯ ರಚನೆ ಆದೇಶ ಹೊರಬೀಳುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸೋಮವಾರ ಅಹಮದಾಬಾದಿಗೆ ಭೇಟಿ ನೀಡಿ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ. ಆ ಬಳಿಕ ಯಾವುದೇ ಸಂದರ್ಭದಲ್ಲಿ ಚುನಾವಣಾ ವೇಳಾಪಟ್ಟಿ ಪ್ರಕಟ ಆಗುವ ಸಾಧ್ಯತೆ ಅಂತ. ಒಂದು ಪ್ರಧಾನಿಗಳು ಬಂದುಬಿಟ್ಟು ಅಲ್ಲಿ ಅವರು ಭಾಷಣ ಮಾಡೋದಂತ ಚುನಾವಣಾ ಆಯೋಗ ಕಾಯ್ತಾ ಇರ್ಬೋದು ಅನಿಸುತ್ತೆ. ಅವ್ರಿಗೆ ಇನ್ನಿಷ್ಟು ಅವಕಾಶ ಕೊಡೋಣ. ಸೊ ಚುನಾವಣಾ ಆಯೋಗ ಪ್ರಧಾನಿ ಭಾಷಣಕ್ಕೆ ಕಾಯ್ತಾ ಇರ್ಬೋದು, ಅದಾದ ಮೇಲೆ ಪ್ರಕಟಣೆ ಆಗತ್ತೆ. ಸೊ ಈ ಒಂದು ಏಕರೂಪ ನಾಗರಿಕ ಸಂಹಿತೆಯ ವಿಚಾರಕ್ಕೆ ಬರೋಣ. ಈ ಏಕರೂಪ ನಾಗರಿಕ ಸಂಹಿತೆಯ ಬಗ್ಗೆ BJP, RSS, ಸಂಘ ಪರಿವಾರ ಮೊದಲಿಂದ ಮಾತನಾಡ್ತಾ ಬಂದಿದ್ರು. ಅವರು ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಇರಬೇಕು ಅನ್ನೋದು ಅವ್ರ ವಾದ. ಈ ದೇಶದಲ್ಲಿ ಮೊಹಮ್ಮದಿಯನ್ ಲಾ ಇದೆ, ಈ ದೇಶದಲ್ಲಿ ಹಿಂದೂ ಲಾ ಇದೆ. ಸೊ ಅವರವರ ಧರ್ಮ ಏನಿದೆ ಆ ಧರ್ಮದ ಕೆಲವು ಅಂಶಗಳ ಆಧಾರವನ್ನು ಈ ಒಂದು ಕಾನೂನು ಹೊಂದಿದೆ. ಇದನ್ನು ಬದಲಿಸಿ ಎಲ್ಲರಿಗೂ ಒಂದೇ ಅನ್ನುವುದು. ಸೊ ಇದನ್ನು ನಾವು ಆಲೋಚನೆ ಮಾಡಬೇಕಾದ್ರೆ ನಿನ್ನೆ ಪ್ರಧಾನಿಯವರು ಹೇಳಿದ ಒಂದು ಮಾತು, ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೀನಿ. ಭಾಳಷ್ಟು ಜನ ಬೈದರು ನನಗೆ, ಏನ್ರಿ ನೀವು ಮೋದಿ ಮಾತು ಮಾಡಿದ್ದೆಲ್ಲ ತಪ್ಪು ಅಂತೀರಿ, ಮೋದಿ ಮೇಲೆ ಅಟ್ಯಾಕ್ ಮಾಡ್ತೀರಿ, ನೀವು ಮೋದಿ ವಿರೋಧಿ, ನೀವು ಕಮ್ಯುನಿಸ್ಟು, ನೀವು ನಕ್ಸಲ್ಲು, ನಗರ ನಕ್ಸಲ್ಲು, ಈ ರೀತಿ ಮಾತುಗಳೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ಪ್ರತಿಕ್ರಿಯೆ ನೀಡಿದರು. ಸೊ ಈ ಪೊಲೀಸರಿಗೆ ಏಕರೂಪ ಸಮವಸ್ತ್ರವನ್ನು ತರುವುದಾಗಿ ಪ್ರಧಾನಿ ಹೇಳಿದರು. ಇವತ್ತು ಅವರ ತವರು ನೆಲದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ತೆಗೆದುಕೊಂಡರು. ಅಂದರೆ ಒಂದು, ಈ ದೇಶದಲ್ಲಿ ಎಲ್ಲವೂ ಒಂದೇ ರೀತಿಯಲ್ಲಿರಬೇಕು, ಎಲ್ಲರೂ ಒಂದೇ ರೀತಿ ಕಾಣಬೇಕು, ಎಲ್ಲರೂ ಒಂದೇ ರೀತಿಯ ಆಹಾರವನ್ನು ಸ್ವೀಕರಿಸಬೇಕು, ಎಲ್ಲರೂ ಒಂದೇ ದೇವರನ್ನು ಪೂಜಿಸಬೇಕು. ಈ ಮನಸ್ಥಿತಿಯ ಏನಿದೆ, ಈ ಮನಸ್ಥಿತಿಯ ಮುಂದುವರಿಕೆ ಇದು. ಇದೊಂದು ಟೆಸ್ಟ್ ಡೋಸ್ ಅಂತ ನನಗೆ ಅನಿಸುತ್ತೆ. ಗುಜರಾತ್ನಲ್ಲಿ ಈ ಒಂದು ವಿಚಾರವನ್ನು ಎತ್ತಲಾಗಿದೆ. ಸೊ ರಾಜ್ಯ ಸರ್ಕಾರಗಳಿಗೆ ಈ ಒಂದು ಏಕರೂಪ ನಾಗರಿಕ ಸಂಹಿತೆ ತರುವ ಅಧಿಕಾರ ಇದೆಯಾ?
ಅದಕ್ಕೆ ಗುಜರಾತ್ ಸರ್ಕಾರ ಡಿಫೆಂಡ್ ಮಾಡ್ಕೊಂಡಿದೆ, ನಮಗೆ ಸಂವಿಧಾನದ ಪ್ರಕಾರ ಈ ಹಕ್ಕಿದೆ, ನಮಗೆ, ನಾವು ಮಾಡೇ ಮಾಡ್ತೀವಿ ಅನ್ನೋದಕ್ಕೆ. ಅದಕ್ಕೊಂದು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ಒಂದು ಸಮಿತಿಯನ್ನು ಮಾಡ್ತಾರೆ. ಅಂದರೆ 3ರಿಂದ 4 ಜನ ಇದರಲ್ಲಿ ಸದಸ್ಯರಾಗಿ ಇರ್ತಾರೆ. ಸೊ ಈ ಸದಸ್ಯರು ಏನು ಮಾಡ್ತಾರೆ, ಅವರು ಅಧ್ಯಯನ ಮಾಡ್ತಾರೆ, ವರದಿ ಕೊಡ್ತಾರೆ. ಸೊ ಈ ಬಗ್ಗೆ ಒಂದು ಅಂತಿಮ ತೀರ್ಮಾನ ತೆಗೆದುಕೊಳ್ಳೋ ಅಧಿಕಾರ ಏನಿದೆ, ನೇಮಕ ಯಾರನ್ನು ಮಾಡಬೇಕು ಅನ್ನೋದನ್ನು ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರಿಗೆ ನೀಡಲಾಗಿದೆ ಅನ್ನೋದು ಕೂಡ ವರದಿ ಹೇಳುತ್ತೆ. ಸೊ ಸಂವಿಧಾನದ 4ನೇ ಭಾಗದ 44ನೇ ವಿಧಿಯ ನಿಬಂಧನೆಗಳ ಅನ್ವಯ ಈ ತೀರ್ಮಾನ ಕೈಗೊಳ್ಳಲಾಗಿದೆ ಅನ್ನೋದು. ಅಂದರೆ ಸಂವಿಧಾನವನ್ನು ತಿರುಚುವ ಯತ್ನ ಏನಿದೆ, ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ಯತ್ನ ಏನಿದೆ ಈ ದೇಶದಲ್ಲಿ ಅದು ಹೊಸತಲ್ಲ, ಮೊದಲಿಂದ ನಡೀತಾ ಬಂದಿದೆ. ಅದು ಕಾಂಗ್ರೆಸ್ BJP ಅನ್ನುವ ವ್ಯತ್ಯಾಸ ಇಲ್ಲ. ಕಾಂಗ್ರೆಸ್ ಇದ್ದಾಗಲೂ ಕೂಡ ಸಂವಿಧಾನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಅದ್ರ ಬಗ್ಗೆ ಕೂಡ ಕೆಲವು ಪ್ರಶ್ನೆಗಳಿವೆ. ಅದರಂತೆ ಈಗ ಇವರ ಉದ್ದೇಶ ಕೂಡ ಅದೇನೆ, ಈಗ ಸಂವಿಧಾನದಲ್ಲಿ ನಮಗೆ ಅಧಿಕಾರ ಇದೆ ಅಂತ ಅವರು ಹೇಳ್ತಾರೆ. ಕಾಂಗ್ರೆಸ್ ಪಕ್ಷ ಹೇಳುತ್ತೆ ಈ ರಾಜ್ಯಕ್ಕೆ ಅಧಿಕಾರ ಇಲ್ಲ. ಕಾಂಗ್ರೆಸ್ ಏನು ಹೇಳುತ್ತೆ ನೋಡಿ, ಏಕರೂಪ ನಾಗರಿಕ ಸಂಹಿತೆ ಜಾರಿಗಾಗಿ ಸಮಿತಿ ರೂಪಿಸಿರುವ ಗುಜರಾತ್ ಸರ್ಕಾರದ ನಿರ್ಧಾರದಿಂದ ಜನರು ದಾರಿ ತಪ್ಪುವುದಿಲ್ಲ, ಇದು ಕೇವಲ ಗಿಮಿಕ್ ಅಷ್ಟೇ. ಇಂತಹ ಕಾನೂನು ರೂಪಿಸುವ ರಾಜ್ಯದ ಶಾಸಕಾಂಗಕ್ಕೆ ಯಾವುದೇ ಅಧಿಕಾರ ಇಲ್ಲ ಎಂದು ಕಾಂಗ್ರೆಸ್ ಮುಖಂಡ ಅರ್ಜುನ್ ಮೊದ್ಯಾಡಿಯಾ ಹೇಳಿದ್ದಾರೆ. ಹಣದುಬ್ಬರ, ನಿರುದ್ಯೋಗ ಸಮಸ್ಯೆ ಮತ್ತು ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚಿ ಜನರನ್ನು ದಾರಿ ತಪ್ಪಿಸಲು ಬಿಜೆಪಿಯ ಈ ನಿರ್ಧಾರ ಕೈಗೊಂಡಿದೆ ಅಂತ ಆರೋಪಿಸಿದ್ದಾರೆ. ಪ್ರತಿ ಚುನಾವಣೆ ಬಂದಾಗಲೂ ಕೂಡ ಇಂತಹ ಒಂದು ಇಶ್ಯೂ ಏನಿದೆ ಅದು ಮುನ್ನೆಲೆಗೆ ಬರುತ್ತೆ, ನಾವು ಗಮನಿಸ್ತಾ ಹೋಗೋಣ. ಸೊ ಮೂಲಭೂತ ವಿಚಾರಗಳೇನಿವೆ ದೇಶದಲ್ಲಿ ಅದು ಮರೆಯಾಗ್ತದೆ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಕರ್ನಾಟಕದಲ್ಲಿ ತಗೊಳ್ಳಿ, ಇನ್ನೇನು 6 ತಿಂಗಳಲ್ಲಿ ಚುನಾವಣೆ ಬರುತ್ತೆ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಪ್ರಮುಖ ವಿಚಾರ ಆಗಬೇಕಾಗಿತ್ತು, ಪ್ರತಿಶತ 40%. ಆದರೆ ಆ ಬಗ್ಗೆ ಯಾವುದೇ ತನಿಖೆಯನ್ನು ಮಾಡ್ತಾ ಇಲ್ಲ. ನಾನು ನಿನ್ನೆ ಒಬ್ಬ ಗುತ್ತಿಗೆದಾರರ ಜೊತೆ ಮಾತಾಡ್ತಾ ಇದ್ದೆ, ಅವ್ರ ಜೊತೆ ಕುಳಿತಿದ್ದೆ. ಅವರು ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ, ಸರ್ಕಾರದ ಹಲವಾರು ಕೆಲಸವನ್ನು ಮಾಡ್ತಾರೆ. ಅವ್ರ ಹತ್ರ ಕೇಳಿದೆ, ಎಷ್ಟು ಪರ್ಸೆಂಟ್ ಇದೆ ಸರ್, ದಯವಿಟ್ಟು ನನಗೆ ಹೇಳಿ. ಅವ್ರು ಹೇಳಿದ್ರು 40ರಿಂದ ಈಗ 46% ಬಂದಿದೆ, BBMPಯಲ್ಲಿ ಇನ್ನಷ್ಟು ಜಾಸ್ತಿ ಇದೆ. ಸೊ ಶಾಸಕರಿಗೆ ನಾವು ಫಸ್ಟು ಯಾವಾಗ ವರ್ಕ್ ಆರ್ಡರ್ ಬರುತ್ತೆ ಆವಾಗ ಶಾಸಕರಿಗೇ ನಾವು 10% ಫಸ್ಟ್ ಕೊಟ್ಬಿಡ್ಬೇಕು. ಅದಾದಮೇಲೆ ಆಫೀಸಿಯಲ್ಸ್ ಏನಿದ್ದಾರೆ ಅವರು 30% ತೊಗೋತಾರೆ. ನಂತರ ಫೈಲ್ ಮೂವ್ ಆಗೋದಕ್ಕೆ ಅದಕ್ಕೆ ಇದಕ್ಕೆ ಒಂದು 5-6% ಆಗುತ್ತೆ. ಅದೆಲ್ಲ ದುಡ್ಡು ಕೊಡದೆ ಫೈಲ್ ಮೂವೇ ಆಗಲ್ಲ ಅನ್ನೋ ಮಾತನ್ನು ಅವ್ರು ಹೇಳಿದರು. ಅವರೊಬ್ಬರು ಗುತ್ತಿಗೆದಾರ, ಅವರು ಕಾಂಗ್ರೆಸ್ ವರ್ಕರು ಅಲ್ಲ, ಏನೂ ಅಲ್ಲ, ಅವ್ರಿಗೂ ರಾಜಕೀಯ ಸಂಬಂಧ ಇಲ್ಲ, ತಮ್ಮ ಬಿಸಿನೆಸ್ ಮಾಡ್ತಾ ಇರುವಂಥವ್ರು.
ಅವರು ಹೇಳಿದ್ರು, ಸರ್ ಇದು ಸಾಮಾನ್ಯ ಆಗ್ಬಿಟ್ಟಿದೆ. ಇವರ ಹತ್ರ ಮಾತ್ರ ಅಲ್ಲ, ನಾನು ಒಂದ್ಸಲ BBMP ಒಬ್ಬ ಗುತ್ತಿಗೆದಾರ ಹತ್ರ ಮಾತಾಡ್ತಾ ಇದ್ದೆ ಬೆಳಗಿನ ವಾಕಿಂಗ್ ನಂತರ. ಅವರು ಕೂಡ ಹೇಳಿದರು 48% 50% ಬಂದ್ಬಿಟ್ಟಿದೆ ಸರ್, 2 ವರ್ಷ ನೀವು ಬಿಲ್ಲು ಪಾಸ್ ಆಗಲ್ಲ. ಈ ಬಗ್ಗೆ ಯಾಕೆ ಸಮಾಜದ ಒಳಗೆ ಚರ್ಚೆ ನಡೆಯಲ್ಲ? ನಿನ್ನೆ ಪತ್ರಕರ್ತರಿಗೆ ಆಮಿಷ ಒಡ್ಡಿದ ಪ್ರಕರಣ ಏನಿದೆ ಅದು ಚರ್ಚೆಗೆ ಗ್ರಾಸ ಆಯಿತು. ಆದರೆ ಕೇವಲ ಚರ್ಚೆಯ ಹಂತದಲ್ಲಿ, ಆರೋಪದ ಹಂತದಲ್ಲಿ, ಪ್ರತ್ಯಾರೋಪದ ಹಂತದಲ್ಲಿ ಇದೆಲ್ಲ ನಿಲ್ತಾ ಇದೆ. ಇದನ್ನು ಮೀರಿ ಯಾವ ಅಧಿಕಾರದಲ್ಲಿರುವ ತನಿಖೆ ಮಾಡುವುದಕ್ಕೂ ಯಾಕೆ ಹಿಂದೆಡಿತಿದ್ದಾರೆ ಇವರು? ಇಂತಹ ವಿಚಾರಗಳನ್ನು ಬಿಟ್ಟು ಈಗ ಏಕರೂಪ ನಾಗರಿಕ ಸಂಹಿತೆ ಜಾರಿ ವಿಚಾರಕ್ಕೆ ಬಂದಿದ್ದಾರೆ. ಕರ್ನಾಟಕದಲ್ಲೂ ಈ ಚುನಾವಣೆ ಬಂದ ಕಡೆ ಇಂತಹ ಒಂದು ತೀರ್ಮಾನವನ್ನು ಬಿಜೆಪಿ ಸರ್ಕಾರ ಕೈಗೊಂಡ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಈಗ ಬೇಕಾಗಿರುವುದು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋದು ನಮಗೆ ಬೇಕಾಗಿದೆಯೋ, ಏಕರೂಪ ನಾಗರಿಕ ಸಂಹಿತೆ ಬೇಕಾಗಿದೆ. ಈ ಸಮಾಜದಲ್ಲಿ ಬದುಕುತ್ತಿರುವವರ ಮೂಲಭೂತ ಸಮಸ್ಯೆಗಳೇನು? ಒಬ್ಬ ತರಕಾರಿ ಮಾರುವವನ ಇವತ್ತಿನ ಸ್ಥಿತಿ ಹೇಗಿದೆ? ಒಬ್ಬ ದಿನಸಿ ಅಂಗಡಿಯನ್ನು ಇಟ್ಟುಕೊಂಡವನ ಸ್ಥಿತಿ ಹೇಗಿದೆ? ಒಬ್ಬ ಆಟೋ ಓಡಿಸುವವನ ಸ್ಥಿತಿ ಹೇಗಿದೆ? ಆದರೆ ಮೂಲಭೂತ ವಿಚಾರಗಳು ಈ ವಿಶ್ವದ ಯಾವುದೇ ರಾಷ್ಟ್ರಗಳಲ್ಲಿ ಮೂಲಭೂತ ವಿಚಾರಗಳ ಬಗ್ಗೆ ಚರ್ಚೆ ನಡೆಯುತ್ತೆ ಹೊರತು ಈ ಧಾರ್ಮಿಕ ವಿಚಾರಗಳಲ್ಲ. ಆದರೆ ಪ್ರತಿ ಹಂತದಲ್ಲೂ ಕೂಡ ಚುನಾವಣೆ ಬಂದ ತಕ್ಷಣ ಧಾರ್ಮಿಕ ವಿಚಾರಗಳು ಪ್ರಮುಖ ಸ್ಥಾನ ಪಡಿತವೆ. ಬಿಜೆಪಿ ಸರ್ಕಾರದ ಬಹುಮುಖ್ಯವಾದ ಅಸ್ತ್ರ ಏನಿದೆ, ನೀವು ಹಿಂದುತ್ವದಿಂದ ಪ್ರಾರಂಭವಾಗಿ ಈಗ ಏಕರೂಪ ನಾಗರಿಕ ಸಂಹಿತೆಯವರೆಗೆ ಬಹುಸಂಖ್ಯಾತ ಮತಗಳನ್ನು ಧರ್ಮದ ಆಧಾರದಲ್ಲಿ ಕ್ರೋಢೀಕರಿಸುವ ಒಂದು ಯತ್ನ, ಒಂದು ಎಜೆಂಡಾ ಏನಿದೆ ಅದು ಬಿಜೆಪಿ. ಅದನ್ನು ಬಿಟ್ಟು ಅವರು ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ದೆ ನೋಡಿಲ್ಲ ನಾನು. ಇವತ್ತು ಬೆಂಗಳೂರು ಒಂದು ರೀತಿಯಲ್ಲಿ ಪತನದ ಹಂತದಲ್ಲಿದೆ, ರಸ್ತೆಗಳು ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿವೆ, ಜನ ಬದುಕುವುದು ಕಷ್ಟ ಆಗಿದೆ. ಇಂಥ ಸನ್ನಿವೇಶದಲ್ಲಿ ನಮಗೆಂಥ ಬೆಂಗಳೂರು ಬೇಕು ಅನ್ನುವ ಚರ್ಚೆಯನ್ನು ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅವರು ಚರ್ಚೆ ಮಾಡುವ ವಿಚಾರಣೆ ಬೇರೆ, ಆ ಮೂಲಕ ಜನರನ್ನ ದಾರಿ ತಪ್ಪಿಸೋಕೆ ಜನ ಮುಗಿದರು. ಧರ್ಮ ಒಂದು ಸೇಲೇಬಲ್ ಆಗುವ ಅಂಶ, ಮಾರಾಟ ಆಗುವ ಅಂಶ. ಧರ್ಮದ ಜೊತೆ ಒಂದು ಭಾವನಾತ್ಮಕತೆ ಇರುತ್ತೆ, ಒಂದು ಭಾವನಾತ್ಮಕ ಸಂಬಂಧ ಇರುತ್ತೆ. ಅದು ನಿಜವಾದ ಧರ್ಮದ ಜೊತೆ ಅಲ್ಲ. ಅದು ಈ ಸಂಬಂಧ ಇರುವುದೇನಿದೆ, ಈ ಭಾವನಾತ್ಮಕ ಸಂಬಂಧ ಏನಿದೆಯಲ್ಲ, ಅದು ಇರುವುದು ಏನಿದೆ ಅದು ಸಾಮಾನ್ಯ ಆಚರಣೆಯ ವಿಚಾರಗಳಲ್ಲಿ, ಅದರ ಜೊತೆ ಧರ್ಮದ ಶ್ರೇಷ್ಠತೆಯ ವಿಚಾರದಲ್ಲಿ ನನ್ನ ಧರ್ಮವೇ ಶ್ರೇಷ್ಠ ಅಂತ ಪ್ರತಿಯೊಬ್ಬ ಧಾರ್ಮಿಕನೂ ಆಲೋಚನೆ ಮಾಡ್ತಾನೆ. ಧರ್ಮದಲ್ಲಿ ಶ್ರೇಷ್ಠತೆ ಅನ್ನುವುದಿಲ್ಲ. ಎಲ್ಲ ಧರ್ಮಗಳಲ್ಲೂ ಮೂಲಭೂತವಾದ ಬದಲಾವಣೆ ಇವತ್ತಿನ ದಿನ ಆಗಬೇಕಾಗಿದೆ.
ಧರ್ಮಗಳಲ್ಲಿರುವ ಮುಖ್ಯ ಅಂಶಗಳು, ಎಲ್ಲ ಧರ್ಮಗಳಲ್ಲಿರುವ ಮುಖ್ಯ ಅಂಶಗಳನ್ನು ಕ್ರೋಢೀಕರಿಸುವ ಒಂದು ಕೆಲಸ ಇವತ್ತಿನ ದಿನ ನಡೀಬೇಕಾಗಿದೆ. ಎಲ್ಲ ಧರ್ಮಗಳಲ್ಲೂ ಒಳ್ಳೆಯ ಅಂಶ ಇದೆ, ಕೆಟ್ಟ ಅಂಶ ಇದೆ. ಅದೊಂದು ಪರಿಷ್ಕರಣೆ ಆಗಬೇಕು, ಒಂದು ಶುದ್ಧೀಕರಣದ ಕಾರ್ಯ ನಡೀಬೇಕು, ಧರ್ಮಗಳ ಶುದ್ಧೀಕರಣ ಆಗಬೇಕಾಗಿದೆ. ಇಂತಹ ಸನ್ನಿವೇಶದಲ್ಲಿ ಜನ ಬೇರೆ ರೀತಿಯ ತಮ್ಮ ಭಾವುಕತೆಯ ಮೇಲೇನೆ ಮತವನ್ನು ಹಾಕುವಂಥ ಒಂದು ವಾತಾವರಣವನ್ನು ಸೃಷ್ಟಿಸೋದಿದೆಯಲ್ಲ, ಅದು ಇವತ್ತು ನಡೀತಾ ಇದೆ. ಅದು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ, ಅರ್ಥ ಮಾಡುವುದು ಕಷ್ಟ. ಯಾಕೆಂದರೆ ಇಡೀ ಇವತ್ತಿನ ಸಂದರ್ಭದಲ್ಲಿ ಭಾವುಕತೆಯ ನಾಟ್ಯ ನಡೀತಿದೆ, ಧಾರ್ಮಿಕ ಭಾವುಕತೆ. ಜನರಿಗೆ ತಮಗೆ ಬೇಕಾದ್ದು ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಧರ್ಮ ಬೇಕು, ಧರ್ಮ ಅನ್ನುವುದು ಬದುಕಿಗೆ ಬೇಕೇ ಬೇಕು. ಆದರೆ ಯಾವನ ಹಿಂದೂ ಇದ್ದಾನೋ ಅವನು ಹಿಂದೂ ಧರ್ಮವನ್ನು ಅರ್ಥ ಮಾಡಿಕೊಂಡು ನಿಜವಾದ ಹಿಂದೂ ಆಗಬೇಕು. ಮುಸ್ಲಿಂ ಆದವನು ನಿಜವಾದ ಮುಸ್ಲಿಂ ಆಗಬೇಕು, ಕ್ರಿಶ್ಚಿಯನ್ ಆದವನು ನಿಜವಾದ ಕ್ರಿಶ್ಚಿಯನ್ ಆಗಬೇಕು. ಧರ್ಮವನ್ನು ನಂಬುದವರು ಬಿಡಬೇಕು. ಸೊ ಇಂಥ ಸನ್ನಿವೇಶದಲ್ಲಿ ನಮಗೆ ಬಹಳ ಮುಖ್ಯ ಆಗುವುದು ನಮ್ಮ ಸಂವಿಧಾನ. ಆದರೆ ಸಂವಿಧಾನವನ್ನು ವಿರೂಪಗೊಳಿಸುವ ಕೆಲಸ ಏನಿದೆಯಲ್ಲ, ಆ ಕೆಲಸ ನಡೀತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಿ. ನಿನ್ನೆ ಸಚಿವ ಸಂಪುಟದಲ್ಲಿರುವ MTB Nagaraj ಅವರೇ ಒಂದು ಮಾತನ್ನು ಹೇಳಿದರು. ಅದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಒಬ್ಬ ಇನ್ಸ್ಪೆಕ್ಟರ್ ನೇಮಕಕ್ಕೆ 70ರಿಂದ 80 ಲಕ್ಷ ಬೇಕು ಅಂತ, ರೇಟ್ ಇನ್ನೂ ಜಾಸ್ತಿ ಇರ್ಬೋದು, ಅವ್ರು ಹೇಳಿರೋ ರೇಟ್ ಸ್ವಲ್ಪ ಕಡಿಮೆ ನನಗೆ ಗೊತ್ತಿಲ್ಲ. ಸೊ ಈ ಒಂದು ಮಾತು ಸಚಿವರೇ ಹೇಳ್ತಾರೆ, ಸಚಿವ ಸಂಪುಟದಲ್ಲಿದ್ದು, ಆ ಬಗ್ಗೆನೂ ತನಿಖೆ ನಡೆಯಲ್ಲ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣವರು ಆರೋಪ ಮಾಡ್ತಾರೆ, ಅವ್ರು ಕಾಂಗ್ರೆಸ್ ಏಜೆಂಟ್ ಅಂತ ತಪ್ಪಿಸ್ಕೊತಾರೆ. ರಸ್ತೆಗಳು ಇನ್ನೊಂದು ಹಾಳಾಗಿದೆಯಪ್ಪ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಕಾರಣ, ನೆಹರು ಕಾರಣ ಅಂತ ಹೇಳಲಾಗ್ತಾ ಇದೆ. ಜನ ಇದನ್ನ ನಂಬುತ್ತಾರೆ. ಅಲ್ಲ ಕಣಯ್ಯ, ಹಾಗಲ್ಲ ಕಣಯ್ಯ ಅಂದರೆ ನಂಬಲ್ಲ. ಅಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ. ಆದ್ದರಿಂದ ಈ ಏಕರೂಪ ನಾಗರಿಕ ಸಂಹಿತೆ ಜಾರಿ ವಿಚಾರ ಏನಿದೆ ಅದು ಪ್ರಧಾನಿ ಬರುವುದಕ್ಕಿಂತ ಒಂದು ದಿನ ಮೊದಲು ಗುಜರಾತ್ ಸರ್ಕಾರ ಅನೌನ್ಸ್ ಮಾಡಿದೆ ಸಮಿತಿ ರಚನೆಯದ್ದು. ಇದಕ್ಕೆ ಮೋದಿಯವರ, ಅಮಿತ್ ಶಾ ಅವರ ಒಪ್ಪಿಗೆ ಇರಲೇಬೇಕು ಅನ್ನೋದು ನನಗೇನು ಅನುಮಾನ ಇಲ್ಲ. ಹಾಗೆಯೇ ಇವತ್ತು ಇನ್ನೊಂದು ಸುದ್ದಿ ಇದೆ. ಅದು ದೆಹಲಿಯ ಉಪಮುಖ್ಯಮಂತ್ರಿ ಸಿಸೋಡಿಯಾ ಅವರು ಬಿಡುಗಡೆ ಮಾಡಿದಂತಹ ಒಂದು ಆಡಿಯೋ. ಅದರ ಪ್ರಕಾರ ಗುಜರಾತ್ ಮತ್ತು ತೆಲಂಗಾಣ ಸರ್ಕಾರವನ್ನು ಉರುಳಿಸುವ ಯತ್ನ ನಡೀತಿದ್ದು, ಅದು ಮಾತಾಡಿದ ಆಡಿಯೋವನ್ನು ಬಿಡುಗಡೆ ಮಾಡಲಾಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ತನಿಖೆ ಮಾಡೋದು ಬೇಡವಾ? ಸತ್ಯ ಹೊರಗೆ ಬರೋದು ಬೇಡವಾ? ನಾವು ಸತ್ಯದ ಹಿಂದೆ ಹೋಗಬೇಕು ಅಥವಾ ಭ್ರಮೆಯ ಹಿಂದೆ ಹೋಗಬೇಕು? ಕೇವಲ ಅಧಿಕಾರ ಅನ್ನೋದು ಮಾತ್ರ ಮುಖ್ಯ ಅಲ್ಲ.
ಅಧಿಕಾರವನ್ನು ಮೀರಿ ಈ ಸಮಾಜದ ಬಗ್ಗೆ ಒಂದು ಕನಿಷ್ಠವಾದ ಕಳಕಳಿ ಬೇಡವಾ ಪ್ರಭುತ್ವಕ್ಕೆ, ಆಡಳಿತ ನಡೆಸುವವರಿಗೆ? ಅದು ಯಾವುದೂ ಇಲ್ಲಿ ಕಾಣ್ತಾ ಇಲ್ಲ. ಹೀಗೆ ಹಲವು ಸುದ್ದಿಗಳು ಇವತ್ತಿನ ದಿನ ಇದೆ. ಹಾಗೆಯೇ ಸಿದ್ದರಾಮಯ್ಯನವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧಿಸಬೇಕು ಅನ್ನೋದನ್ನು ಒಂದು ತಿಂಗಳ ಒಳಗಡೆ ತೀರ್ಮಾನ ತಗೋತಾರಂತೆ. 5-6 ಕ್ಷೇತ್ರಗಳು ಅವರ ಮನಸ್ಸಿನಲ್ಲಿದೆಯಂತೆ. ಏನೇ ಅವರು ಆದಷ್ಟು ಬೇಗ ತಮ್ಮ ಕ್ಷೇತ್ರವನ್ನು ತೀರ್ಮಾನ ತಗೋಬೇಕು. ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಬದಲಿಸುವುದಿದೆಯಲ್ಲ ಪ್ರತಿ ಚುನಾವಣೆಗೆ, ಅದು ಒಳ್ಳೆಯ ಲಕ್ಷಣ ಅಲ್ಲ. ನಮ್ಮದೇ ಒಬ್ಬ ಶಾಸಕನಾದವನಿಗೆ ತಮ್ಮದೇ ಆದ ಒಂದು ಕ್ಷೇತ್ರ ಅನ್ನೋದು ಇರಬೇಕು. ಆ ಕ್ಷೇತ್ರದ ಜೊತೆ ಅವರೊಂದು ಸಂಪರ್ಕ ಇರಬೇಕು. ಈ ರೀತಿ ಕ್ಷೇತ್ರವನ್ನು ಬದಲಿಸುವುದು ಪಲಾಯನವಾದ ಆಗಲ್ವ ಅನ್ನೋದನ್ನು ಸಿದ್ದರಾಮಯ್ಯ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಬೆಳಗಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ, ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ಲೀಸ್ ನನ್ನ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದೇ ನನಗೆ ಜೀವಜಲ. ಅದರಂತೆ ತಾವು ಸಹಾಯ ಮಾಡಿ. ನಾನು ಮಾತಾಡ್ತಾನೆ ಇರ್ತೀನಿ. ನೀವು ನನಗೆ ಮಾಡುವ ಸಹಾಯ, ಲೈಕ್, ಸಬ್ಸ್ಕ್ರೈಬ್ ಇದೆಯಲ್ಲ, ಅದೇ ನನಗೆ ಶಕ್ತಿ, ಅದೇ ನನ್ನ ಶಕ್ತಿಯನ್ನು ತುಂಬುತ್ತೆ. ಶಕ್ತಿ ಇಲ್ಲದಿದ್ದರೆ ನಾನು ದುರ್ಬಲನಾಗ್ತೀನಿ. ಓಕೆ, ಶುಭ ಬೆಳಗು, ಶುಭೋದಯ.